ಹಲೋ ಎವ್ರಿವನ್, ಐವತ್ತೆಂಟನೇ ಪ್ರಶ್ನೆಯನ್ನ ನೋಡೋಣ. ಮುನ್ನೂರ ಮೂವತ್ತಾರು ಮತ್ತು ಐವತ್ನಾಲ್ಕು ಈ ಪೂರ್ಣಾಂಕಗಳ ಲ.ಸಾ.ಅ ಮತ್ತು ಮ.ಸಾ.ಅ ಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿದು ಲ.ಸಾ.ಅ ಗುಣಿಸು ಮ.ಸಾ.ಅ ಸಮ ಆ ಎರಡು ಪೂರ್ಣಾಂಕಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡಿ. ಸೊ ಮೊದಲಿಗೆ ನಾವಿಲ್ಲಿ ಎರಡು ಕೊಟ್ಟಿರುವಂತಹ ಎರಡು ಸಂಖ್ಯೆಗಳ ಲ.ಸಾ.ಅ ಮತ್ತೆ ಮ.ಸಾ.ಅವನ್ನ ಫಸ್ಟ್ ಕಂಡು ಹಿಡ್ಕೊಳ್ಳೋಣ. ಮೂರ್ನೂರ ಮೂವತ್ತಾರು ಇದರ ಲ.ಸಾ.ಅವನ್ನ ಕಂಡುಹಿಡಿಯೋದಿದ್ರೆ ಲ.ಸಾ.ಅ ಮತ್ತು ಮ.ಸಾ.ಅ. ಸೊ ಎರಡು ಒಂದ್ಲೆ ಎರಡು ಹನ್ನೆರಡು ಆಗತ್ತೆ. ಸೊ ಎರಡು ಆರ್ಲೆ ಹನ್ನೆರಡು, ಹದಿನೆಂಟು, ಎರಡು ಎಂಟ್ಲೆ ಸಾರಿ ಹದಿನಾರು, ಎರಡು ಎಂಟ್ಲೆ ಹದಿನಾರು. ಸೊ ಮತ್ತೆ ಎರಡರಿಂದ ಭಾಗ ಮಾಡಿದ್ರೆ ಎರಡು ಎಂಟ್ಲೆ ಹದಿನಾರು, ಎರಡು ನಾಲ್ಕಲೆ ಎಂಟು, ಎರಡು ನಾಲ್ಕಲೆ ಎಂಟು, ಎರಡು ಎರಡ್ಲೆ ನಾಲ್ಕು, ಎರಡು ಎರಡ್ಲೆ ನಾಲ್ಕು, ಎರಡು ಒಂದ್ಲೆ ಎರಡು ಅಂತ ಆಗತ್ತೆ. ಆದ್ರೆ ಇಪ್ಪತ್ತೊಂದು ಎರಡರಿಂದ ಭಾಗ ಆಗಲ್ಲ. ಸೊ ನಾವಿಲ್ಲಿ ಮೂರನ್ನ ಬಳಸ್ಬೇಕು. ಏಳು ಮೂರ್ಲೆ ಇಪ್ಪತ್ತೊಂದು, ಏಳು ಒಂದು ಅವಿಭಾಜ್ಯ ಸಂಖ್ಯೆ ಆಗಿರೋದಕ್ಕೆ ಇಲ್ಲಿ ಏಳರಿಂದನೇ ಭಾಗ ಆಗೋದಕ್ಕೆ ನಾವು ಏಳನ್ನ ತಗೊಳ್ಬೇಕು. ಸೊ ಮುನ್ ಮುನ್ನೂರ ಮೂವತ್ತಾರರ ಅಪವರ್ತನಗಳನ್ನ ನೋಡೋದಿದ್ರೆ ಎರಡು, ಮೂರು ಮತ್ತೆ ಏಳು, ಎರಡು ನಾಲ್ಕು ಬಾರಿ ಪುನರಾವರ್ತನೆ ಆಗಿದೆ, ಮೂರು ಮತ್ತು ಏಳು, ಇದಿಷ್ಟು ಮುನ್ನೂರ ಮೂವತ್ತಾರರ ಅಪವರ್ತನಗಳು. ಇನ್ನು ಐವತ್ನಾಲ್ಕರ ಅಪವರ್ತನವನ್ನ ನೋಡೋಣ. ಎರಡೆರಡ್ಲೆ ನಾಲ್ಕು, ಎರಡು ಏಳ್ಲೆ ಹದಿನಾಲ್ಕು, ಇಪ್ಪತ್ತೇಳು ಎರಡರಿಂದ ಭಾಗ ಆಗಲ್ಲ, ಮುಂದಿನ ಸಂಖ್ಯೆ ಮೂರು, ಮೂರ್ ಒಂಬತ್ಲೆ ಇಪ್ಪತ್ತೇಳು, ಮೂರ್ ಮೂರ್ಲೆ ಒಂಬತ್ತು, ಮೂರ್ ಒಂದ್ಲೆ ಮೂರು. ಸೊ ಐವತ್ನಾಲ್ಕರ ಅಪವರ್ತನಗಳನ್ನ ನೋಡೋದಿದ್ರೆ ಎರಡು ಗುಣಿಸು ಮೂರು ಗುಣಿಸು ಮೂರು ಗುಣಿಸು ಮೂರು ಅಂತ ಇದೆ. ಸೊ ಎರಡು ಮತ್ತೆ ಮೂರು ಐವತ್ನಾಲ್ಕರ ಅಪವರ್ತನಗಳು. ಸೊ ಈ ಎರಡು ಸಂಖ್ಯೆಗಳ ಮಸಾಅವನ್ನ ನಾವು ತಗೊಳ್ಳೋದಿದ್ರೆ ಎರಡು ಮತ್ತೆ ಮೂರು ಸಾಮಾನ್ಯ ಅಪವರ್ತನಗಳಾಗಿದೆ. ಹಾಗೆ ಅವುಗಳ ಕನಿಷ್ಠ ಘಾತ ಒಂದಾಗಿರೋದ್ರಿಂದ ಎರಡು ಗುಣಿಸು ಮೂರು ಅಂತ ನಾವು ತಗೊಳ್ಬೇಕು. ಸೊ ಇದರ ಉತ್ತರ ಆರಾಗಿರತ್ತೆ, ಅಂದ್ರೆ ಮಸ ಅ ಆರು ಆಗಿರತ್ತೆ.
ನೆಕ್ಸ್ಟ್ ಲ ಸ ಅವನ್ನ ತಗೊಳ್ಳುವಾಗ ನಾವು ಎಲ್ಲ ಅಪವರ್ತನಗಳನ್ನು ತಗೊಳ್ಬೇಕಾಗತ್ತೆ. ಅದು ಎರಡರ ಘಾತ ನಾಲ್ಕು ಗುಣಿಸು ಮೂರರ ಘಾತ ಮೂರು ಗುಣಿಸು ಏಳು, ಇದಿಷ್ಟನ್ನು ನಾವು ತಗೊಳ್ಬೇಕಾಗತ್ತೆ. ಸೊ ಇದರ ಲ ಸ ಅ ಎಷ್ಟಾಗಿರತ್ತೆ ಮಕ್ಕಳೇ? ಎರಡರ ಘಾತ ನಾಲ್ಕು ಅಂದ್ರೆ ಹದಿನಾರು, ಮೂರರ ಘಾತ ಮೂರು ಅಂತ ಅಂದ್ರೆ ಇಪ್ಪತ್ತೇಳು ಗುಣಿಸು ಏಳು ಅಂತ ನಾವಿಲ್ಲಿ ನೋಡಬಹುದು. ಇವಿಷ್ಟು ಸಂಖ್ಯೆಗಳ ಗುಣಾಕಾರವನ್ನ ನಾವು ಮಾಡ್ಬೇಕಾಗತ್ತೆ. ಇಷ್ಟು ಸಂಖ್ಯೆಗಳ ಗುಣಾಕಾರ, ಎರಡೆರಡೆ ಸಂಖ್ಯೆಯ ಗುಣಾಕಾರವನ್ನ ಫಸ್ಟ್ ಮಾಡ್ಕೊಳ್ಳೋಣ. ಗುಣಿಸು ಇಪ್ಪತ್ತೇಳು ಅನ್ನೋದನ್ನ ಹದಿನಾರೇಳೆ ನೂರ ಹನ್ನೆರಡು ಗುಣಿಸು ಇಪ್ಪತ್ತೇಳು. ಈ ಇಪ್ಪತ್ತೇಳನ್ನ ನಾವು ಸುಲಭ ಮಾಡ್ಕೊಳ್ಳೋ ಸಲುವಾಗಿ ಇಪ್ಪತ್ತು ಪ್ಲಸ್ ಏಳು ಅಂತ ತಗೋಬಹುದು. ಸೊ ನೂರ ಹನ್ನೆರಡು ಗುಣಿಸು ಇಪ್ಪತ್ತು ಪ್ಲಸ್ ನೂರ ಹನ್ನೆರಡು ಗುಣಿಸು ಏಳು ಅಂತ ಆಗತ್ತೆ. ಸೊ ನೂರ ಹನ್ನೆರಡು ಗುಣಿಸು ಇಪ್ಪತ್ತು ಅಂತ ಅಂದ್ರೆ ಅದು ಟೂ ಟೂ ಫೋರ್ ಝೀರೋ, ಎರಡ್ ಸಾವಿರದ ಎರಡ್ನೂರ ನಲವತ್ತು ಅಂತ ಸಿಗತ್ತೆ ನಮ್ಗೆ. ಇನ್ನು ನೂರ ಹನ್ನೆರಡು ಗುಣಿಸು ಏಳನ್ನ ನೋಡಿದಾಗ ಏಳೆರಡ್ಲೆ ಹದಿನಾಲ್ಕು, ಏಳು ಒಂದ್ಲೆ ಏಳು ಒಂದು ಎಂಟು, ಏಳು ಒಂದ್ಲೆ ಏಳು. ಸೊ ಇದೆರಡರ ಮೊತ್ತ ನಮ್ಗೆ ನಾಲ್ಕು, ಎಂಟು ಪ್ಲಸ್ ನಾಲ್ಕು ಹನ್ನೆರಡು, ಏಳು ಮೂರು ಹತ್ತು, ಎರಡು ಒಂದು ಮೂರು, ಮೂರ್ ಸಾವಿರದ ಇಪ್ಪತ್ನಾಲ್ಕು ಅಂತ ಸಿಗತ್ತೆ. ಸೊ ಲ ಸ ಅ ಮೂರ್ ಸಾವಿರದ ಇಪ್ಪತ್ನಾಲ್ಕು ಆಗಿರತ್ತೆ. ಆದ್ರೆ ಇಲ್ಲಿಗೆ ನಮ್ ಕೆಲ್ಸ ಮುಗ್ದಿಲ್ಲ. ನಾವಿನ್ನೂ ಲ ಸ ಅ ಮ ಸ ಅಗಳಿಗಿರುವಂತಹ ಸಂಬಂಧವನ್ನ ತಾಳೆ ನೋಡ್ಬೇಕು, ಅದು ಕೂಡ ಬಾಕಿ ಇದೆ ಅಲ್ವಾ? ಸೊ ನಾವಿಲ್ಲೇನ್ ಮಾಡ್ಬೇಕಾಗತ್ತೆ, ಇವೆರಡರ ಸಂಬಂಧವನ್ನ ಅಂದ್ರೆ ಲ ಸ ಅ ಗುಣಿಸು ಮ ಸ ಅ ಸಮ ಸಂಖ್ಯೆಗಳ ಗುಣಲಬ್ಧ ಅನ್ನೋದನ್ನ ನಾವು ತಾಳೆ ನೋಡ್ಬೇಕು.
ಲ.ಸಾ.ಅ ಮೂರ್ ಸಾವಿರದ ಇಪ್ಪತ್ನಾಲ್ಕು ಸಿಕ್ಕಿದೆ, ಮ.ಸಾ.ಅ ಆರು. ಇನ್ನು ಸಂಖ್ಯೆಗಳು ಮುನ್ನೂರ ಮೂವತ್ತಾರು ಗುಣಿಸು ಐವತ್ನಾಲ್ಕು ಅನ್ನೋದಿದೆ. ಈ ಸಂಖ್ಯೆಗಳ ಗುಣಲಬ್ಧವನ್ನ ನೋಡ್ಬೇಕು ಅಂದ್ರೆ ಮತ್ತೆ ಇಲ್ಲಿ ನಾವು ಇದನ್ನ ಈ ಐವತ್ನಾಲ್ಕನ್ನ ಬಿಡಿಸಿ ಬರ್ಕೊಂಡ್ರೆ, ಅಂದ್ರೆ ಐವತ್ತು ಪ್ಲಸ್ ನಾಲ್ಕು ಅಂತ ಬರ್ಕೊಂಡ್ರೆ ಮುನ್ನೂರ ಮೂವತ್ತಾರು ಗುಣಿಸು ಐವತ್ತು ಪ್ಲಸ್ ಮುನ್ನೂರ ಮೂವತ್ತಾರು ಗುಣಿಸು ನಾಲ್ಕು ಅಂತ ನಾವು ನೋಡಬಹುದು. ಈಗ ಗುಣಾಕಾರವನ್ನ ಮಾಡಿದ್ರೆ ಸೊ ಮುನ್ನೂರ ಮೂವತ್ತಾರು ಗುಣಿಸು ಐವತ್ತು ನಮ್ಗೆ ಹದಿನಾರು ಸಾವಿರದ ಎಂಟುನೂರು ಅಂತ ಸಿಗತ್ತೆ. ಇನ್ನು ಇದರ ಗುಣಾಕಾರವನ್ನ ನಾಲ್ಕಾರ್ಲೆ ಇಪ್ಪತ್ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು, ಎರಡು ಹದಿನಾಲ್ಕು ಅಂತ ಆಗತ್ತೆ. ನಾಲ್ಕು ಮೂರ್ಲೆ ಹನ್ನೆರಡು, ಒಂದು ಹದಿಮೂರು. ಸೊ ಇದೆರಡರ ಮೊತ್ತವನ್ನ ತಗೊಳ್ಳೋಣ ಈಗ. ನಾಲ್ಕು ಪ್ಲಸ್ ನಾಲ್ಕು ಎಂಟು ಪ್ಲಸ್ ಮೂರು ಹನ್ನೊಂದು ಆಗತ್ತೆ. ಆರು ಒಂದು ಏಳು ಪ್ಲಸ್ ಒಂದು ಎಂಟು, ಹದಿನೆಂಟು ಸಾವಿರದ ನೂರ ನಲವತ್ನಾಲ್ಕು ಅನ್ನೋದನ್ನ ನಾವು ಪಡ್ಕೊಂಡಿದ್ದೀವಿ. ಇಲ್ಲಿ ಈ ಎರಡು ಸಂಖ್ಯೆಗಳ ಗುಣಲಬ್ಧ ಇಷ್ಟು ಸಿಕ್ಕಿದೆ. ಬಲ ಎಡಭಾಗಕ್ಕೆ ಅದು ಸಮನಾಗಿದೆಯಾ ನೋಡೋಣ. ಆರ್ ನಾಲ್ಕಲೆ ಇಪ್ಪತ್ನಾಲ್ಕು, ಎರಡು ಆರೆರಡ್ಲೆ ಹನ್ನೆರಡು, ಎರಡು ಹದಿನಾಲ್ಕು ಆಗತ್ತೆ. ಸೊ ಇಲ್ಲಿ ಆರು ಗುಣಿಸು ಸೊನ್ನೆ ಸೊನ್ನೆ ಆಗಿ ಪ್ಲಸ್ ಒಂದು ಒಂದು ಅನ್ನೋದನ್ನ ನೋಡ್ಬೋದು. ಆರು ಮೂರ್ಲೆ ಹದಿನೆಂಟು. ಸೊ ಎರಡೂ ಭಾಗದಲ್ಲಿ ನಮ್ಗೆ ಸೇಮ್ ಉತ್ತರ ಸಿಕ್ಕಿರೋದಕ್ಕೆ ನಾವಿಲ್ಲಿ ಈ ಸಂಬಂಧ ಸರಿಯಾಗಿದೆ ಅನ್ನೋದನ್ನ, ಅಂದ್ರೆ ಸಂಖ್ಯೆಗಳ ಲ ಸ ಅ ಮ ಸ ಅ ಎಲ್ಲದೂ ಸರಿಯಾಗಿದೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು.